11,000. ಕರೆಕ್ಟ್ ಇದೆ. ಏನಣ್ಣ ರೇಟು?
ಸರ್ 8,500 ಲೆಕ್ಕ.
8.5 ತಲೆ 8.5.
ಸಾವಿರ ಲೆಕ್ಕ ತಲೆ.
8.5 ಹೋಗಲ್ಲ. ಆಯ್ತು ಹೋಗ್ತಾ. ಏನೋ ರೇಟು? ನೀನು ಹೇಳಬೇಕು, ನೀನು ಹೇಳ್ಬೇಕು. ಇಟ್ಕೊಂಡ್ಬಿಟ್ಟಿದ್ಯಾ ನೀನು ಕೈನಲ್ಲಿ. ಏನು ರೇಟು?
ಹೇಳ.
ಏನಾಗಬೇಕು?
ಮ್ಯಾಕಿಗ್ಲೇನು ಹೇಳ್ತಾ ಇದ್ದಾಳು ಹೋಗ್ಲಿ.
ಮೇಕೆಗಳು 17, 17,000.
ಯಾವುದು ಯಾವುದು?
ಮ್ಯಾಕಿಗೆ
ಮೇಕೆ ಜೊತೆ 17. ಏನು ನಿನ್ನ ಹೆಸರು?
ಬರೋದು.
ಬರತ್ತೆ. ಎಷ್ಟನೇ ಕ್ಲಾಸು? ಹಾಂ, 7ನೇ ಕ್ಲಾಸ್.
7ನೇ ಕ್ಲಾಸ್.
ಯಾರ ಜೊತೆ ಬಂದಿದೀಯಾ?
ನಮ್ಮ ಅಪ್ಪನ ಜೊತೆ.
ನಿಮ್ಮ ಅಪ್ಪನ ಜೊತೆ ಬಂದಿದೀಯಾ?
ಮಕ್ಕ ನೋಡ್ಸು ಕ್ಯಾಮ್ರಾಗ.
ಅಲ್ಲ, ತೊಗೊಂಬಿಟ್ಟೆ ಆವಾಗಲೇ. ನೀವು ಸಾಕಿರೋದಾ? ಸಾಕಿರೋದಾ ಇವು?
ತಂದಿರೋದು. ಯಾರ ಯಾರ ಕುಂಬ್ರಾಯನ?
ಏನ್ರಿ ಅವ್ನಿಗೆ ಯಾಕ್ರಿ ಹೊಡಿತಾ ಇದ್ದೀರಾ?
ಯಾಕಲ್ಲ ಸುಮ್ಮನೆ.
ಆಡಿಸ್ತಾರೆ ಅದು.
ಹಾಂ,
ಹೆಂಗ್ರಿ ರೇಟ್ ಅವನು?
ಅವನಾ? ಒಂದು 3 ಲಕ್ಷ ಕೊಟ್ಬಿಡ್ತೀನಿ.
3 ಲಕ್ಷಕ್ಕೆ ಜಾಸ್ತಿ ಬೆಲೆ ಬೀಳ್ತಾನೆ ಅವನು.
ಅವ್ರ ತಾತನ ಅಷ್ಟೇ, ನಾನು ಹಿಂಗೆ ಅಂತ ಹೇಳಿದ್ನ ಒಯ್ದಾಕ್ತಾನೆ ಅವ್ರ ತಾತನ ಇವಾಗ ನನ್ನ ಕಾರ್.
ಹಾಂ,
I
ಇದು ಮಾಡಿ ಕೂತ್ಕೊಂಡ್ಬಿಟ್ಟವ್ರೆ ಕಟ್ಟೆ ಮೇಲೆ.
I
ಏನು ರೇಟು?
ಇವ್ರದ್ದು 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 ನಮ್ಮ ಅಣ್ಣವ್ರದ್ದು.
ಹಾಂ, ನಡ್ರಪ್ಪ ಹೋಗೋಣ.
ಹೇಳು, ಏನ್ ನಿನ್ಗೆ ರೇಟ್ ಹೇಳು ಅಣ್ಣ.
ಏನು ರೇಟು? ಏನು ರೇಟಪ್ಪ?
ಅವು 7,500 ಹಂಗೆ ಹೇಳ್ತಾ ಇದೀನಿ ಅಣ್ಣ.
7,500 ಹಂಗೆ ಹೇಳ್ತಾರೆ. ಏನ ಮಾಂಸನೇ ಇಲ್ವಲ್ಲ?
ಮಾಂಸ ಅಣ್ಣ ಎಲ್ಲ ತುಮಕೂರಿಗಳು, ಮರಿ ಕೊಡೋ ಮರಿಗಳು ಅವೆಲ್ಲ.
ಹಾಂ, ಹೆಣ್ಮರಿ, ಹೆಣ್ಮರಿ.
ಹಾಂ ಹಾಂ, ಹೆಣ್ಣು ಮರಿ, ಹೆಣ್ಣು ಮರಿ.
ಎಲ್ಲೋಟವ ನಿಮ್ಮ ಹುಡುಗ?
ಅಲ್ಲಿ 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 ಹೊರಟೋದ್ ನೋಡು, ಅಲ್ಲಿ ಅವನ ಹತ್ರ.
ನೀರಿನಲ್ಲಿ ಅದು ಬಿಟ್ಟವನು ಈ ಸ್ವಾಮಿ. ಇತ್ತು ನೀರು ಐತೆ ಏನದ್ರೊಳಗೆ?
ಏನು ರೇಟಪ್ಪ? ಏನು ರೇಟು?
ನನಗೆ ಗೊತ್ತಿಲ್ಲ ಅಣ್ಣ ಅಲ್ಲಿ.
ಏ ಅವೆಲ್ಲ ಅಲ್ಲ, ನೀನು ಇಟ್ಕೊಂಡಿದೀಯಾ, ನೀನು ಮಾತಾಡಬೇಕು.
ನನಗೆ ಗೊತ್ತಿಲ್ಲ ಅಣ್ಣ.
ಇಲ್ಲ ನೀನು ನಡಿ, ಅದು ಬೇಡ, ನೀನೇ ನಡಿ ಮನೆಗೆ ಹೊಂಟೋಗ.
ಓಹೋ ಬೇಡ.
ಏನಣ್ಣ ರೇಟು ಇವು? ಹಾಂ, ಮೇಕೆ
7,500 ಹಂಗೆ ಹೇಳ್ತಾ ಇದ್ದೀನಿ.
7,500. ಮರಿಗಳು
ಎರಡು ಮರಿ ಒಂದು ಮರಿಗೆ ಲೆಕ್ಕ.
ಎರಡು ಮರಿ ಒಂದು. ಇವು
ಯಾವ್ದು? ಇದು 8,000 ಹಂಗೆ.
8,000. ಇವು ನಮ್ಮ ಹುಡುಗ ಬಂದ್ಬಿಟ್ಟವ ನೋಡಿ. ಏಯ್ ಇಲ್ಲಿ ಬಂದು ನೋಡು, ಇಲ್ಲಿ ಕ್ಯಾಮ್ರಾ ನೋಡು.
ಕ್ಯಾಮ್ರಾ ನೋಡು.
ಏನ ನಿನ್ನ ಹೆಸರು?
ಸೋಯ್ತು ಸೋಯ್ತು ಗೌಡ.
ಹಾಂ, ಏನಂತ?
ಸೋಹಿತ್ ಗೌಡ.
ಯಜಮಾನ್ರು ಫೋನ್ ನೋಡಿ ಹಲೋ ಅಂತಾರೆ.
ಹಲೋ,
ಹಾಂ ಮಾತಾಡಿ ನೋಡಿ, ಇದು ಮಜಾ ಇರೋದು. ಹಾಂ
నేనా ఉండ సంతలో ఉన్నాను.
ಹಾಂ ಹಾಂ, ಯಾಕೆ ಕಟ್ ಮಾಡಿಬಿಟ್ಟೆ
ಸಾಕು ಅವ್ರ ಕೆಲಸ.
ನೋಡಿ, ಇನ್ನೂ ಬಿಡಲ್ಲ ಅವರು, ನೀನು ಬಿಡಲ್ಲ ನಿನಗೆ ಅವರು. ನೋಡಿ ರೈತರು ಬಂದವ್ರೆ.
ಹಾಂ, ಬಂದಿದ್ದು.
ಹೆಂಗಣ್ಣ ರೇಟು?
ಹಾಂ, 9,000 ಹಂಗೆ ಹೇಳ್ತಾ ಇದ್ರಣ್ಣ.
9,000 ಹೇಳ್ತಾರೆ.
ತಲೆ ಒಂದು 9,000 ಹಂಗೆ.
ಶ್ರಮಜೀವಿ ರೈತರು, ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ, ಹೌದಣ್ಣ. ಇರಲಿ ಇರಲಿ ಅಣ್ಣ, ರೈತರು ಎಲ್ಲರೂ ರೈತರು ಇದಾಗಿರ್ಬೇಕು.
ಹಾಂ ಹಾಂ, ಅದರಲ್ಲೂ ಇರ್ತಾರಪ್ಪ ಕ್ಯಾರೆಕ್ಟರ್ ಮೇಲೆ.
ಹೌದು ಹೌದು ಹೌದಣ್ಣ. ಹಾಂ, ಹೌದಣ್ಣ.
ಇವೆಲ್ಲ ಓಡಾಡ್ತಾವಲ್ಲಪ್ಪ ಇವು, ಈ ಹುಡುಗ ಓಡಾಡಿಸ್ತಾವನೆ. ಏನಪ್ಪ ರೇಟು?
ಗೊತ್ತಿಲ್ಲ ಅಣ್ಣ ಅವರು.
ಏ ನೀನು ಹೇಳಬೇಕು, ನಿನ್ನ ಹೆಸರೇನಾ?
ನನಗೆ ಗೊತ್ತಿಲ್ಲ ಅವರು. ಕುಶಾಲ್.
ಕುಶಾಲ್. ನಿಮ್ಮವ್ವ? ನಿಮ್ಮ ಅಪ್ಪನ ಜೊತೆ ಬಂದಿದ್ಯಾ?
ನಮ್ಮ ಮಾಮನ್.
ಮಾಮ ಯಾರು ಅಲ್ಲಿ? ಮಾಮನಾ? ಓ ಅಲ್ಲಿ ನೋಡಿ ಬಂದವ್ರೆ. ಏನು ಈಗಲೇ ಹಳಿಂಗ್ ರೆಡಿ ಮಾಡ್ತಾ ಇದ್ದೀರಾ?
ಹಾಂ ಹಾಂ, ಮಾಡ್ತಾ ಇದ್ದೆ.
ಹಾಂ,
ಈಗಲೇ ವಯಸ್ಸಾಗ್ತಾ ಬರ್ತಾ ಇದೆ ನೋಡಿ, ಎಲ್ಲ ಆಡ್ತಾ ಬಿಟ್ಟಿದೆ.
ಏನು ರೇಟು?
ಇದು 6.5 ಬೀಳ್ತೈತೆ
ಹಾಂ, 6.5 ಬೀಳುತ್ತೆ. ಹೋಲ್ಸೇಲಾಗಿ ಹೇಳ್ಬಿಟ್ರು ಒಂದೇ ಸಲ 6.5.
ಹೋಲ್ಸೇಲ್ 6.5. ನಾವು ಜಾಸ್ತಿ ಹೇಳೋಕೆ ಹೋಗಲ್ಲ ಹೋಲ್ಸೇಲ್.
ಹಾಂ, ನೀವು ತಂದು ಮಾರೋದಾ ಇಲ್ಲ ಕೊಟ್ಟಿಗೆ ಇಲ್ಲ ನಿಮ್ಮದು?
ನಾವು ತಂದು ಮಾರೋದಣ್ಣ. ಕೊಟ್ಟಿಗೆನೂ ಐತೆ, ಮಾರಿಲ್ಲ ಅಂದರೆ ಕೊಟ್ಟಿಗೆ ಹಾಕಿ ಬಿಡ್ತೀವಿ, ಮಾರ್ತೀವಿ ಹಂಗೆ.
ಹಾಂ ಹಾಂ, ಯಾವ ಊರು?
ನಮ್ಮದು ಇಲ್ಲಿ ಟೇಕಲ್ ಹೋಬಳಿ, ಮಾಲೂರು ತಾಲೂಕು, ಹಳೇಪಳ್ಳಿ ಅಂತೇಳಿ.
ಟೇಕಲ್, ಮಾಲೂರು ತಾಲೂಕು. ಹಾಂ, ತಮ್ಮ ಫೋನ್ ನಂಬರ್ ಕೊಡ್ತೀರಾ?
997.
ಯಾರು ರೈತರು ಫೋನ್ ಮಾಡಿದ್ರೆ ನಿಮ್ಗೆ ತೊಂದರೆ ಆಗಲ್ಲ ತಾನೇ?
ಹಾಂ, ಏನು ತೊಂದರೆ ಇಲ್ಲ ರೈತ.
ಹಾಂ, ಹೇಳಿ ನಂಬರು.
9972 72 06 34 35 35
9972063435. ನೋಡಿ ಬಾರ ಬಾ. ಏಯ್ ಬಾ ಅಳಿಯ, ಇಲ್ಲಿ ತಿರ್ಗಾ ಅಲ್ಬೇಡ.
ಬಾರ ಇಲ್ಲ.
ಏನೋ ಕೂದಲೆಲ್ಲ ಈಗಲೇ ಬೆಳ್ಳಗಾಗ್ಬಿಟ್ಟಿದೆ. ಏನು ಹೆಸರಂದ್ರೆ?
ಕುಶಾಲ್.
ಕುಶಾಲ್. ನೋಡ ಅಲ್ಲಿ ಅಟ್ಟಿಸ್ಕೊಂಡು ಹೋಗೋದು, ಹೋಗು ಹೋಗು. ಏನಣ್ಣ ರೇಟು ಅಣ್ಣ? 25,000. ಏನು ಒಂದು ಸಿಂಗಲ್. ಓ, ಅವರೇ ಕುಶಾಲ್ ಅವರು ನೀವು ಎಲ್ಲ? ಹಾಂ, ಬ್ರದರ್ಸು, ಕಜಿನ್ ಬ್ರದರ್ಸ್ ಎಲ್ಲ. ನೋಡಿ ಇಲ್ಲೊಂದು ಇದೆ ಅವ್ರದ್ದು ಗ್ರೂಪ್, ಕೆಂದು ಕುರಿಗಳು. ಇದೇನು ರೇಟ್ ಅಣ್ಣ?
10.5 ಹೇಳ್ತಾ ಇದ್ದೀನಿ.
10,500.
ಹೌದು ಸರ್. ಏನೋ ಬಗ್ಗೆ ನೋಡ್ತಾ ಇದೀಯಾ? ಬಾರ ಇಲ್ಲಿ. ಏನು ನೋಡ್ತಾ ಇರೋದು?
ಕುರುಮರಿಗ ಏ ವ್ಯಾಪಾರ ಹೇಳಿ ಬಾರ ಇಲ್ಲಿ.